Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ, ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಒಂದು ಒಂದು ಮಿನಿ ವಿಡಿಯೋ, ಶಾರ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಒಂದು ಬ್ಯೂಟಿ ಟಿಪ್ಸ್ನ ನಾನು ತೊಗೊಂಡ್ಬಿಟ್ಟು ಬಂದಿದ್ದೀನಿ.
ಈ ಫೇಸ್ ಪ್ಯಾಕಿಂದ ಏನೇನು ಯೂಸಸ್ ಅಪ್ಪ ಅಂತ ಅಂದರೆ, ನಮಗೆ ಆಗಿರೋ ಟ್ಯಾನ್ ಆಗಿರ್ಬೋದು, ಅಲರ್ಜೀಸ್ ಆಗಿರ್ಬೋದು, ಡಸ್ಟ್ ಅಲರ್ಜಿ ಆಗಿರ್ಬೋದು, ಈ ಥರ glowing skin ಸಿಗುತ್ತೆ. ಈ ನಾನು
ಮನೇಲಿ ಸಿಗುವಂಥ ಐಟಮಿಂದನೇ ಹೋಮ್ ರೆಮಿಡಿ ಹೋಮ್ ರೆಮಿಡಿ ಎಷ್ಟು ನ್ಯಾಚುರಲ್ ಆಗಿ ನಾವು ಮಾಡ್ಕೊಳ್ಬೋದು. ಹೊರಗಡೆ ದುಡ್ಡು ಕೊಟ್ಟು ನಾವು ಇದೊಂದು ಪ್ಯಾಕ್ ಅಥವಾ ಫೇಸ್ ಸ್ಕ್ರಬ್ ತೊಗೊಳಕ್ಕಿಂತ ಮನೇಲೇ ನಾವು ಇದೊಂದು ಸ್ಕ್ರಬ್ಬರ್ ಅಂತಲೂ ಹೇಳ್ಬೋದು ನಾವು. ಹಾಗೆ ಫೇಸ್ ಪ್ಯಾಕು ಒಂದು ಅದೇ ಥರನೇ ಮನೇಲೇ ಆರಾಮ್ಸೆ ಮಾಡ್ಕೊಳ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ಇದು ನಾನು ಬಂದ್ಬಿಟ್ಟು ತುಂಬ ತಿಂಗಳಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇದು ಆ್ಯಕ್ನೆ ಇರೋರ್ಗಾಗಿರ್ಬೋದು, ಡೆಡ್ ಸ್ಕಿನ್ ಸೆಲ್ಸ್ ಅವ್ರಿಗೂ ಆಗಿರ್ಬೋದು, ಇಂಥವ್ರಿಗೆಲ್ರಿಗೂ ತುಂಬಾ ಯೂಸಸ್ ಇದೆ. ಬನ್ನಿ ನೋಡೋಣ ಇನ್ನೂ ಏನೇನು ಯೂಸಸ್ ಇದೆ ಅಂತ ನಾನು ಹೇಳ್ತೀನಿ ನಿಮಗೆ. ಮೊದಲನೇದಾಗಿ ನಾನಿಲ್ಲಿ ಅರಿಶಿನ ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಅಂದರೆ turmeric ನ ನಾನು ಒಂದು ಸ್ಪೂನ್ ತೊಗೊಂಡು ಈ ಥರ ಚೆನ್ನಾಗಿ ನಾನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಬಾಡಿಸ್ಕೊಂಡಿದ್ದೀನಿ, ಅಂದರೆ ಫ್ರೈ ಮಾಡ್ಕೊಂಡಿದ್ದೀನಿ. ಹೇಗೆ ಅಂದರೆ ಇದು ಬ್ಲ್ಯಾಕ್ ಅಲ್ಲ, ಫುಲ್ಲು ಎಲ್ಲೋನೂ ಅಲ್ಲ, ಆ ಥರ ಒಂದು ಮೀಡಿಯಮ್ ಕಲರ್, ಅದು ಒಂಥರ brown colour, dark brown colour ಅಂತಲೇ ಹೇಳ್ಬೋದು. ಆ ಥರ ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ.
ಮೊದಲನೇದಾಗಿ ನಾನು ಯೂಸ್ ಮಾಡ್ತಿರೋ ಅರಿಶಿನದಿಂದ ಏನಪ್ಪ ಯೂಸಸ್ಸು ಅಂತ ಅಂದರೆ, ನಮ್ಮ ಚ ಚರ್ಮಕ್ಕೆ, ನಮ್ಮ ಸ್ಕಿನ್ಗೆ ಮೊದಲನೇದಾಗಿ ಇದು ಗ್ಲೋ ಕೊಡುತ್ತೆ. ಆಮೇಲೆ ನಮ್ಮ ಹಳೆ ಆಗಿರೋ ಚರ್ಮ ಅಂದರೆ ಸುಕ್ಕುಗಟ್ಟಿರೋದು ಅಥವಾ ಒಂಥರ ಡ್ರೈನೆಸ್ ಆಗಿರ್ಬೋದು, ಇದರಿಂದಾಗಿ ಒಳ್ಳೆ ಚೆನ್ನಾಗಿ ನಮ್ಮ ಸ್ಕಿನ್ಗೆ ಒಳ್ಳೆ ಆರೋಗ್ಯಕರವಾಗಿ ಸೇರಿಕೊಳ್ಳುತ್ತೆ. ನೆಕ್ಸ್ಟು ನಮ್ಮ ಸ್ಕಿನ್ಗೆ ಟೈಟನ್ ಆಗಿಸುತ್ತೆ, ಅಂದರೆ ಬಿಗ್ಗಿಗೊಳಿಸುತ್ತೆ. ನಮಗೆ ಪೋರ್ಸ್ ಆಗಿರ್ಬೋದು, ಬೇರೆ ಒಂಥರ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್ ಆಗಿರ್ಬೋದು, ಅದರಿಂದ ಸ್ವಲ್ಪ ಕಡಿಮೆ ಮಾಡುತ್ತೆ ಇದು ಟರ್ಮರಿಕ್ಕು. ಸೊ ಇಷ್ಟೆಲ್ಲ ಯೂಸಸ್ ಇದೆ. ಫಸ್ಟ್ನೇದು ನಾನು ಹಾಕ್ತಿರೋದು turmeric ನ ರೋಸ್ಟ್ ಮಾಡಿದ ಮೇಲೆ ನಾನು ಏನೇನು ಯೂಸಸ್ ಅಂತ ಹೇಳಿದ್ದೀನಿ ನಿಮಗೆ ನೋಡಿ. ಇಷ್ಟರ ಮಟ್ಟಿಗೆ ರೋಸ್ಟ್ ಮಾಡಬೇಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬ್ರೌನ್ ಅಲ್ಲ, ಪೂರ್ತಿ ಬ್ಲ್ಯಾಕ್ ಕಲರು ಅಲ್ಲ, ಈ ಥರ ಒಂದು ಲೈಟ್ ಅಥವಾ ಡಾರ್ಕ್ ಬ್ರೌನ್ ಕಲರ್ ಬರಬೇಕು ಅದು ಟರ್ಮರಿಕ್ಕು. ಅದಾದಮೇಲೆ ಬೇಗನೆ ಗ್ಯಾಸ್ ಆಫ್ ಮಾಡಿ ಅದನ್ನು ಇಳಿಸಿ ನೀವು. ನೆಕ್ಸ್ಟು ನಾನಿಲ್ಲಿ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ನಾನು ಈ ಪ್ಯಾಕ್ ತೋರಿಸ್ತಾ ಇರೋದು ಯಾರು ಬೇಕಿದ್ದರೂ ಯೂಸ್ ಮಾಡ್ಬೋದು, ಅಜ್ಜಿದಿರು ಯೂಸ್ ಮಾಡ್ಬೋದು. ಅಂದರೆ ಬಿಲೋ ಏಯ್ಟೀನ್ ಇಯರ್ಸ್ ಅವರಲ್ಲ ನಾನು ಹೇಳ್ತಿರೋದು, ಅಬೋವ್ ಏಯ್ಟೀನ್ ಇಯರ್ಸ್ ಅವರು. ಅಜ್ಜಿದಿರು ಯೂಸ್ ಮಾಡ್ಬೋದು, ಹುಡುಗರು ಯೂಸ್ ಮಾಡ್ಬೋದು, ಹುಡುಗಿರು ಯೂಸ್ ಮಾಡ್ಬೋದು, ಟೀನ್ಸು ಯೂಸ್ ಮಾಡ್ಬೋದು, ಕಾಲೇಜ್ ಗರ್ಲ್ಸ್ ಕೂಡ ಯೂಸ್ ಮಾಡ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಥರ ಏನೂ ಒಂದು ಇಲ್ಲ. ನೆಕ್ಸ್ಟ್ ನಾನಿಲ್ಲಿ ಕಾಫಿ ಪೌಡರ್ ಹಾಕ್ತಾಯಿದ್ದೀನಿ, ಹಾಫ್ ಸ್ಪೂನ್ ಹಾಕ್ತಾಯಿದ್ದೀನಿ. ಇದರಿಂದ ಏನು ಯೂಸಸ್ ಅಂತ ಅಂದರೆ, ಮೊದಲನೇದಾಗಿ ಕಾಫಿ ಪೌಡರಿಂದ ನಮಗೆ ಏನೇ ಒಂದು ಸುಟ್ಟಿರೋದಾಗಿರ್ಬೋದು, ಏನೇ ಒಂದು ನಮ್ಮ ಮುಖದ ಮೇಲಾಗಿರ್ಬೋದು, ಬಾಡಿ ಮೇಲಾಗಿರ್ಬೋದು, ಏನೇ ಒಂದು ಕಲೆಗಳು ಫಸ್ಟ್ನೇದಾಗಿ ಅದು ಹೋಗಿಸುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕಾಫಿ ಪೌಡರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅನ್ನೋ ಒಂದು ಅಂಶ ಇರುತ್ತೆ. ಅದರಿಂದಾಗಿ ನಮಗೆ ಸ್ಕಿನ್ನಿಗೆ ಹೊಸ ಥರ ಚರ್ಮ ಸಿಗುತ್ತೆ, ಗ್ಲೋಯಿಂಗು ಸಿಗುತ್ತೆ. ನೆಕ್ಸ್ಟ್ ಕಾಫಿ ಪೌಡರ್ ಬಂದ್ಬಿಟ್ಟು ಒಂದು ಸ್ಕ್ರಬ್ಬರ್ ಆಗಿ ಕೂಡ ಹೆಲ್ಪ್ ಮಾಡುತ್ತೆ, ಯೂಸಸ್ಸು ಇದೆ ಇದರಿಂದ. ಕಾಫಿನ ನಾವು ಕುಡಿಯೋದ್ರಿಂದ ಆಗಿರ್ಬೋದು, ಮುಖಕ್ಕೆ ಹಾಕೋದ್ರಿಂದ ಆಗಿರ್ಬೋದು, ನಮ್ಮ ಸೌಂದರ್ಯನ ಇನ್ನೂ ಕೂಡ ಹೆಚ್ಚು ಮಾಡುತ್ತೆ ಇದು. ನೆಕ್ಸ್ಟ್ ನಾನಿಲ್ಲಿ ಕಡಲೆ ಹಿಟ್ಟು ಅಂದರೆ ಗ್ರಾಮ್ ಫ್ಲೋರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಮೊದಲನೇದಾಗಿ ಕಡಲೆ ಹಿಟ್ಟಿಂದ ಏನು ಯೂಸಸ್ ಅಂತ ಅಂದರೆ, ಟ್ಯಾನಿಂಗ್ ಆಗಿರೋರಿಗೆ, ಅಂದರೆ ಟ್ಯಾನ್ ಯಾರ್ಯಾರಿಗಾಗಲ್ಲ ಹೇಳಿ, ಎಲ್ರಿಗೂ ಸಹ ಆಗುತ್ತೆ. ಟ್ಯಾನ್ ಆಗಿರೋದಕ್ಕೂ ಕೂಡ ಇದು ಒಳ್ಳೆಯದು ಕಡಲೆ ಹಿಟ್ಟು ಹಾಕೋದ್ರಿಂದ. ನೆಕ್ಸ್ಟು ಡೆಡ್ ಸ್ಕಿನ್ ಸೆಲ್ಸ್ ಅಂದರೆ ಸತ್ತ ಚರ್ಮನ ಕೂಡ ಒಂದು ಒಳ್ಳೆ ಗ್ಲೋಯಿಂಗು, ಒಂದು ಒಳ್ಳೆ ಕಾಂತಿ ಕೊಡೋಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ನಾವು ಕಡಲೆ ಹಿಟ್ಟಿಗೆ ಬೇಕಿದ್ದರೆ ನಾವು ಮೊಸರನ್ನ ಕೂಡ ಆ್ಯಡ್ ಮಾಡ್ಬೋದು. ಕಡಲೆ ಹಿಟ್ಟು ಮೊಸರನ್ನ ಎರಡೂ ಕೂಡ ನಾವು ಆ್ಯಡ್ ಮಾಡಿದ್ರೆ, ಅದೇ ನಾನು ಹೇಳಿದ್ನಲ್ಲ, ಡೆಡ್ ಸ್ಕಿನ್ ಸೆಲ್ಸ್ ಅಂದರೆ ಸತ್ತ ಚರ್ಮವನ್ನು ಏನೇ ಒಂದು ಆಗಿರ್ಬೋದು, ಏನೇ ಒಂಥರ ಡಸ್ಟ್ ಆಗಿರ್ಬೋದು, ಟ್ಯಾನಿಂಗ್ ಆಗಿರ್ಬೋದು, ಮೊಸರು ಹಾಕೋದ್ರಿಂದನೂ ಕೂಡ ಇದು ಒಳ್ಳೆಯದು. ಬಟ್ ಇಲ್ಲಿ ನಾನು ಮೊಸರು ಹಾಕ್ತಾ ಇಲ್ಲ, ನೆಕ್ಸ್ಟ್ ನಾನು ತೋರಿಸ್ತೀನಿ ನೋಡಿ. ಸೊ ನೆಕ್ಸ್ಟ್ ಇಲ್ಲಿ ನಮಗೆ ಪೇಸ್ಟಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಹಾಲು ಬೇಕು ಅಷ್ಟನ್ನು ಮಾತ್ರ ನೋಡಿ ಹಾಕಬೇಕು. ತುಂಬ ತೆಳ್ಳಗೂ ಮಾಡ್ಕೊಳ್ಬೇಡಿ, ತುಂಬ ಗಟ್ಟಿಗೂ ಇರೋದು ಬೇಡ, ಒಂದು ಮೀಡಿಯಮ್ ಆಗಿ ಪೇಸ್ಟ್ ಇರಬೇಕು. ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲಿಂದ ಏನು ಯೂಸಸ್ ಅಂತ ಅಂದರೆ, ಸೇಮ್ ಟ್ಯಾನಿಂಗು ಕೂಡ ಇದು ಯೂಸಸ್ ಇದೆ, ಮತ್ತು ಸ್ಕಿನ್ಗೆ ಗ್ಲೋಯಿಂಗು ಕೂಡ ಯೂಸಸ್ ಇದೆ. ನಮಗೇನಾದರೂ ಡಸ್ಟ್ ಆಗಿದ್ದರೆ ಕೂಡ ಡಸ್ಟನ್ನೆಲ್ಲ ರಿಮೂವ್ ಮಾಡೋಕ್ಕೂ ಇದು ಯೂಸ್ ಮಾಡುತ್ತೆ. ಮತ್ತು ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ, ಹಾಲಲ್ಲೇ ಮುಖ ತೊಳಿತಾರೆ, ಇಲ್ಲಾಂದರೆ ನೈಟೆಲ್ಲ ಪೂರ್ತಿ ಹಾಲು ಹಾಲು ಕೆನೆ ಅಥವಾ ಹಾಲನ್ನು ಹಚ್ಬಿಟ್ಟು ಮುಖಕ್ಕೆ ಚೆನ್ನಾಗಿ ಮಲಗ್ತಾರೆ. ಆ ಥರನೂ ಒಬ್ಬೊಬ್ಬರು ಮಾಡ್ತಾರೆ. ಮತ್ತು ಬೆಳಗ್ಗೆ ಕೂಡ ಹಚ್ಬಿಟ್ಟು ಅವ್ರವ್ರದ್ದು ಏನೇನು ಮಾರ್ನಿಂಗ್ ರೋಟೀನ್ ಎಲ್ಲ ಇರುತ್ತಲ್ಲ ಮುಗಿಸ್ಕೊಂಡು ಫೇಸ್ ವಾಶ್ ಮಾಡ್ಕೊಳ್ತಾರೆ. ಹಾಲಿಂದನೂ ಕೂಡ ಇಷ್ಟೆಲ್ಲ ಯೂಸಸ್ ಇದೆ. ನೆಕ್ಸ್ಟು ನನಗೆ ಸ್ವಲ್ಪ ಇಲ್ಲಿ ಗಟ್ಟಿ ಆಗಿತ್ತು ಅಲ್ಲ, ತುಂಬ ತೆಳ್ಳಗಾಗಿತ್ತು ಪ್ಯಾಕು. ಸೊ ಒಂದು ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ನಾನು ಕಡಲೆ ಹಿಟ್ಟು ಹಾಕ್ಕೊಂಡು ಇದನ್ನು ನಾನು ಯೂಸ್ ಮಾಡ್ತೀನಿ. ಬನ್ನಿ, ನಾನು ಇವಾಗ ಮುಖಕ್ಕೆ ಹೇಗೆ ಹಾಕಿ ಸ್ಕ್ರಬ್ ಮಾಡ್ತೀನಿ ತೋರಿಸ್ತೀನಿ.
ನೋಡಿ, ಪ್ಯಾಕ್ ಈ ಥರ ರೆಡಿ ಮಾಡಿದ್ದೀನಿ ನಾನು. ಈ ಥರ ಒಂದು ಕನ್ಸಿಸ್ಟೆನ್ಸಿ ಬಂದರೂ ಸಾಕು, ಇನ್ನೊಂದು ಸ್ವಲ್ಪ ಗಟ್ಟಿ ಇದ್ರೂ ಏನೂ ಚಿಂತೆ ಇಲ್ಲ. ನಾನು ಅದು ನಾನು ಹಾಲು ಮಿಕ್ಸ್ ಮಾಡುವಾಗ ಸ್ವಲ್ಪ ಜಾಸ್ತಿ ಅದು ಗ್ಲಾಸಿಂದ ಇದಾಯಿತು. ಸೊ ಇಷ್ಟು ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೆಕ್ಸ್ಟ್ ಬನ್ನಿ, ಫೇಸ್ಗೆ ಹೇಗೆ ಹಾಕ್ತಿದ್ದೀನಿ ನಾನು ತೋರಿಸ್ತೀನಿ ನಿಮಗೆ. ಫಸ್ಟು ಫೇಸ್ನ ನಾವು ಈ ಥರ ಒಂದು ವೆಟ್ ವೈಪ್ಸ್ ಅಥವಾ ಬೇರೆ ಯಾವುದರಿಂದನೂ ಅಷ್ಟೇ ಮುಖ ಚೆನ್ನಾಗಿ ಕ್ಲೀನ್ ಮಾಡಿ ಹಾಕಬೇಕು. ಯಾಕೆಂದರೆ ನಮ್ಮ ಮುಖದ ಮೇಲೆ ಏನಾದ್ರು ಒಂದು ಡಸ್ಟ್ ಕೂತಿದ್ರೆ ಹಾಗೆ ಹಾಕಿದ್ರೆ ನಮಗೆ ಪಿಂಪಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಮುಖನ ಫಸ್ಟು ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟು ಅಪ್ಲೈ ಮಾಡಿ. ಯಾವತ್ತೂ ಅಷ್ಟೇ ನೀವು ನೆಕ್ ಪಾರ್ಟ್ನು ಕೂಡ ಕವರ್ ಮಾಡಿ, ಯಾಕೆಂದರೆ ಅದು ಕೂಡ ನಮ್ಮದು ಮುಖಕ್ಕೆ ಒಂದು ಮೇಯ್ನ್ ಪಾರ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮುಖನೇ ಒಂದು ಕಲರು, ಕುತ್ತಿಗೆನೇ ಒಂದು ಕಲರು, ಆ ಥರ ಆಗಬಾರ್ದು. ಸೊ ಕುತ್ತಿಗೆನೂ ಕೂಡ ನೀವು ಕವರ್ ಮಾಡಿ.
Oh no! Oh no!
So ನಾನು ಪ್ಯಾಕ್ನ ಈ ಥರ ಅಪ್ಲೈ ಮಾಡಿದ್ದೀನಿ. ಇದನ್ನು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಬಿಟ್ಬಿಟ್ಟು ಒಣಗಕ್ಕೆ ಬಿಡ್ತಾಯಿದ್ದೀನಿ, ಆಮೇಲೆ ವಾಶ್ ಮಾಡೋಕ್ಕೆ. ಸೊ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ನನಗೆ ತುಂಬಾ ಸಾಫ್ಟ್ ಅಂತ ಅನ್ನಿಸ್ತಾ ಇತ್ತು ಸ್ಕಿನ್ ಮುಟ್ಟಿದಾಗ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ನೋಡ್ಬೋದು. ಇಲ್ಲಿ ಸೈಡಲ್ಲಿ ಸ್ವಲ್ಪ ಗ್ಲೋ ಥರ ಕಾಣ್ತಾ ಇದೆ ನನಗೆ. ನೀವು ಒಂದು ಸತಿ ಟ್ರೈ ಮಾಡಿಬಿಟ್ಟು ನೋಡಿ, ನನಗೆ ಹೇಗೆ ಅನ್ನಿಸ್ತು ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ನನಗೆ ತುಂಬ ತಿಂಗಳಿಂದ ಯೂಸ್ ಮಾಡ್ತಾ ಇರೋದ್ರಿಂದ ನಾನು ಏನು ಹೇಗೆ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದೀನಿ.
ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ. Thank you for watching. ಧನ್ಯವಾದಗಳು.